ಕೂಡ್ಲಿಗಿ ತಾಲೂಕಿನಲ್ಲಿ ಮೂರನೇ ಸಮ್ಮೇಳನ ದಿನಾಂಕ ಇಪ್ಪತ್ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಪ್ರವಾಸಿ ಮಂದಿರ ಕೂಡ್ಲಿಗಿಯಲ್ಲಿ ಆಯೋಜಿಸಿದ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಕೂಡ್ಲಿಗಿ ತಾಲೂಕು ಮೂರನೇ ಸಮ್ಮೇಳನ ನಡೆಸಲಾಯಿತು. ಈ ಸಮ್ಮೇಳನದಲ್ಲಿ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ನಡೆಸಲಾಯಿತು. ಮನೆ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿ ಸಹಾಯಧನ ಜಾರಿ ಮಾಡಬೇಕು. ಮದುವೆ, ಪಿಂಚಣಿ, ಹೆರಿಗೆ ಹಾಗೂ ಶೈಕ್ಷಣಿಕ ಸೌಲಭ್ಯಗಳು ಸಾವಿರಾರು ಅರ್ಜಿಗಳು ವಿಲೇವಾರಿ ಆಗಿರುತ್ತವೆ, ಆಗಿ ಕೊಳೆಯುತ್ತವೆ. ಇವುಗಳನ್ನು ಶೀಘ್ರವಾಗಿ ವಿಲೇವಾರಿ ಮಾಡಬೇಕು. ನೈಜ ಕಾರ್ಮಿಕರ ನೋಂದಣಿ ಮತ್ತು ಮರುನೋಂದಣಿ ಅರ್ಜಿಗಳನ್ನು ಸಕಾರಣವಿಲ್ಲದೆ ತಿರಸ್ಕರಿಸುವುದು ನಿಲ್ಲಿಸಬೇಕು ಹಾಗೂ ವಿಳಂಬ ಮಾಡದೆ ಕಾರ್ಡ್ ವಿತರಣೆ ಮಾಡಬೇಕು. ಪಿಂಚಣಿಗೆ ಅರ್ಜಿ ಸಲ್ಲಿಸುವಲ್ಲಿ ಆಗುತ್ತಿರುವ ತಾಂತ್ರಿಕ ತೊಂದರೆಗಳನ್ನು ನಿವಾರಿಸಬೇಕು. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಜರಾಗಿದ್ದರು. ವರದಿಗಾರರು ಗುನ್ನಾಳಿ ಶ್ರೀಧರ್. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಲವಾರು ಸಂಕಷ್ಟಗಳು ನಮ್ಮನ್ನು ಬಾಧಿಸ್ತಾ ಇದ್ದಾವೆ. ಇವತ್ತು ಕೂಲಿ ಪ್ರಶ್ನೆ ಆಗಿರ್ಬೋದು, ಇವತ್ತು ನಮಗೆ ಬದುಕಲಿಕ್ಕೆ ಒಂದು ಜೀವನದ ಭದ್ರತೆ ಆಗಿರ್ಬೋದು, ಮತ್ತೆ ನಮ್ಮ ಮಕ್ಕಳನ್ನ, ಮತ್ತೆ ನಮ್ಮ ತಂದೆ ತಾಯಿಯನ್ನ, ಅಕ್ಕ ತಂಗಿಯನ್ನ, ಅಣ್ಣ ತಮ್ಮಂದಿರ, ನಮ್ಮ ಮಕ್ಕಳನ್ನ ಸಲುವಲಿಕ್ಕೆ ನಮಗೆ ಬೇಕಾದಂತ ಒಂದು ವ್ಯವಸ್ಥಿತವಾದಂತ ಒಂದು ಮನೆಗಳಿರ್ಬೋದು, ಒಂದು ನಿವೇಶನ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಇವೆಲ್ಲವೂ ಕೂಡ ಆರ್ಥಿಕ ಬಹಳ ಮುಖ್ಯ, ಅಂದ್ರೆ ಹಣ ಮುಖ್ಯ. ಅದಕ್ಕೆ ತಕ್ಕಂತೆ ಶ್ರಮ ಬೇಕು, ಶ್ರಮಕ್ಕೆ ತಕ್ಕಂಗೆ. ಹಾಗಾಗಿ ಸಿ I T ಸಂಘಟನೆ ಕೂಡ್ಲಿಗಿ ತಾಲೂಕಿನಲ್ಲಿ ಬಹಳ ಅತ್ಯಂತ ಅವಶ್ಯಕ ಇದೆ. ಕಾರ್ಮಿಕರಿಗೆ ಧ್ವನಿಯಾಗಲಿಕ್ಕೆ ಬಹಳ ಮುಖ್ಯವಾದಂತ ವಿಚಾರಗಳು ಇಲ್ಲಿ ಬೇಕಾಗಿದೆ ಅಂತೇಳಿ ನಮ್ಮನ್ನ ಕರೆದಿರುವಂತ ಮತ್ತು ವಕೀಲರಾಗಿರ್ತಕ್ಕಂಥ, ಕಾರ್ಮಿಕರ ಧ್ವನಿಯಾಗಿರ್ತಕ್ಕಂಥ ಸಂಗಾತಿ ವಿರೂಪಾಕ್ಷಪ್ಪ ಅವರೇ, ಮತ್ತು ಡಿವೈಎಫ್ಐ ಮತ್ತು ಡಿ ಎಚ್ ಎಸ್ ಮುಖಂಡರಾಗಿರ್ತಕ್ಕಂಥ ಚಂದ್ರ ಅವರೇ, ಮತ್ತು ಆಚಾರ್ಯ ಅವರೇ, ನಬಿ ಸಾಬ್ ಅವರೇ, ಹುಲಿಯಪ್ಪ ಅವರೇ, ಹನುಮಂತಣ್ಣ ಅವರೇ, ಮತ್ತು ಪತ್ರಿಕಾ ಮಾಧ್ಯಮದವರೇ, ಮತ್ತು ನಮ್ಮ ವಿಜಯನಗರ ಜಿಲ್ಲೆಯ ಮುಖಂಡರಾಗಿರ್ತಕ್ಕಂಥ ಮತ್ತು ಹೊಸಪೇಟೆ ತಾಲೂಕಿನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹೇಮಂತ್ ನಾಯಕ್ ಅವರೇ, ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳೇ ಬಂಧುಗಳೇ ಇವತ್ತು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಒಂದು ಮೂರನೇ ಸಮ್ಮೇಳನ ನಡೀತಾ ಇದೆ ಅಂದ್ರೆ ಅದಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕೂಡ್ಲಿಗಿ ತಾಲೂಕಿನ ಈಗಾಗಲೇ ಹೇಳಿದಂತೆ ವಿರೂಪಾಕ್ಷ ಸರ್ ಮತ್ತೆ ಕೆ ಪಿ ಶಿವಶಂಕರಣ್ಣ. ಅಂದ್ರೆ ಇವತ್ತು ಮೂರನೇ ಸಮ್ಮೇಳನ ಅಂದ್ರೆ ಏಳು ವರ್ಷಗಳ ಇವತ್ತು ಹಾದಿಯಲ್ಲಿ ಇವತ್ತು ಕೂಡ್ಲಿಗಿಯಲ್ಲಿ ಕಟ್ಟಡ ಕಾರ್ಮಿಕ ಸಂಘಟನೆ, ಅದು ನಮ್ಮ Construction Workers Federation of India C W F ಅಡಿಯಲ್ಲಿ ಹೋರಾಟಗಳನ್ನು ಕಟ್ಟಿಕೊಂಡು ಇಲ್ಲಿರುವಂತಹ ಕಾರ್ಮಿಕರಿಗೆ ನಿರಂತರವಾದಂತ ಸೌಲಭ್ಯಗಳು ಕೊಡಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ಮೂರನೇ ಬಾರಿಗೆ ಸಮ್ಮೇಳನ ನಡೀತಿರ್ತಕ್ಕಂಥದ್ದು ಅದು ಬೇರೆ ಬೇರೆ ಸಂಘಟನೆಗಳಲ್ಲಿ ಮತ್ತೆ ಬೇರೆ ಬೇರೆ ಪಾರ್ಟಿಗಳಲ್ಲಿ ಇರಲ್ಲ. ಅದು ಸಿ I T ಅಂತಕ್ಕಂಥ Centre of India Trade Union ಅಡಿಯಲ್ಲಿರುವಂತ ಕೆಲವೇ ಸಂಘಟನೆಗಳಿಗೆ ಮಾತ್ರ ಇರ್ತಕ್ಕಂಥ ಒಂದು ಒಂದು ವ್ಯವಸ್ಥೆ. ಅಂದ್ರೆ ಆಗಲೇ ಆಗದೆ ಇರ್ತಕ್ಕಂಥದ್ದು, ಓದಿರ್ತಕ್ಕಂಥ ಮಕ್ಕಳಿಗೆ ಉದ್ಯೋಗ ಸಿಗದೆ ಇರ್ತಕ್ಕಂಥದ್ದು, ಒಟ್ಟಾರೆಯಾಗಿ ಹಲವಾರು ಸಮಸ್ಯೆಗಳು ನಮ್ಮನ್ನು ಕಾಡ್ತಾನೆ ಇದಾವೆ. ಇದಕ್ಕೆ ಕಾರಣ ಏನಂದ್ರೆ, ಇವತ್ತು ಭಾರತವನ್ನ ಆಳ್ತಕ್ಕಂಥ ಯಾವುದೇ ಸರ್ಕಾರ ಬಂದ್ರು ಕೂಡ ಇವತ್ತು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ, ಕಾರ್ಪೊರೇಟ್ ಉದ್ಯಮಿಗಳಿಗೆ ಇವತ್ತು ಮಣೆ ಹಾಕ್ತಕ್ಕಂಥ ನೀತಿಗಳು ಬರ್ತಾ ಇರ್ತಕ್ಕಂಥದ್ದು. ಇವತ್ತು ನಾವು ಬಡವರು ಬಡವರಾಗಿ ಉಳಿತಾ ಇದೀವಿ. ಇದು ಬಹಳ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ದು ಮುಂದಿರ್ತಕ್ಕಂಥ ಒಂದು ಅಂಶಗಳು. ಇವತ್ತು ಯಾರು ಇವತ್ತು ದೇಶವನ್ನ ಆಳ್ತಿದ್ದಾರೆ, ರಾಜ್ಯವನ್ನ ಆಳ್ತಿದ್ದಾರೆ, ಅವರು ಇಲ್ಲಿರ್ತಕ್ಕಂಥ ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ ಅವ್ರಿಗೆ ಯಾವುದೇ ತೀರ್ನಾದಂತ ನೀತಿಗಳನ್ನ ತರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಓಲೈಕೆ ಮಾಡ್ತಕ್ಕಂಥ ರಾಜಕಾರಣ, ಒಂದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಇವತ್ತು ಚುನಾವಣೆಗಳಲ್ಲಿ ಭರವಸೆಗಳನ್ನು ಕೊಟ್ಟು ಹೋಗ್ತಾ ಇದ್ದಾರೆ. ಆದ್ರೆ ಕಾರ್ಮಿಕರ ನೈಜವಾದಂತ ಸಮಸ್ಯೆಗಳ ಬಗ್ಗೆ ಎಲ್ಲೂ ಕೊಡ್ತಾ ಇಲ್ಲ, ನ್ಯಾಯ ಕೊಡ್ಲಿಕ್ಕೆ ಅವ್ರು ಆಗ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ. ಒಬ್ಬ ಎಂ ಎಲ್ ಎಗೆ ಒಂದು ಲಕ್ಷ ರೂಪಾಯಿ ಸಂಬಳ ಒಂದು ತಿಂಗಳಿಗೆ, ಅಂದ್ರೆ ಒಂದು ದಿನಕ್ಕೆ ಮೂರ್ ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ, ಒಬ್ಬ ನಾಲ್ಕುನೂರು ರೂಪಾಯಿ, ಐದ್ನೂರು ರೂಪಾಯಿ, ಆರ್ನೂರು ರೂಪಾಯಿ ಅಷ್ಟೇನೆ. ಆದ್ರೆ ಇವತ್ತು ನಾವು ಬಳಸ್ತಕ್ಕಂತ ದವಸ ಧಾನ್ಯಗಳ ಬೆಲೆ ಏರಿಕೆ ಎಷ್ಟಾಗಿದೆ, ಸಿಲಿಂಡರ್ ಬೆಲೆ ಎಷ್ಟಾಗಿದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಎಷ್ಟಾಗಿದೆ, ಮತ್ತೆ ಶಿಕ್ಷಣಕ್ಕೆ ಇವತ್ತು ಖಾಸಗಿ ಶಾಲೆಗಳಲ್ಲಿ ಎಷ್ಟು ಡೊನೇಷನ್ ತಗ್ತಿದ್ರೆ, ಮಕ್ಕಳಿಗೆ ಫೀಸನ್ನು ಎಷ್ಟು ತಗೊಳ್ತಾ ಇದಾರೆ, ಒಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದ್ರೆ ಯಾವ ರೀತಿಯಾದಂತಹ ದುಡ್ಡನ್ನು ನಮ್ಮಿಂದ ಕಸ್ಕೊಳ್ತಾ ಇದಾರೆ. ಸೊ ಇವೆಲ್ಲವನ್ನ ಲೆಕ್ಕಾಚಾರ ಹಾಕಿದಾಗ ನಮ್ಮ ಕೂಲಿ ಎದಕ್ಕಾಗಲ್ಲ. ಆದ್ರೆ ಶಾಸಕರ ಸಂಬಳ ಮಾತ್ರ ಪ್ರತಿ ವರ್ಷಕ್ಕೆ ಏರಿಕೆ ಮಾಡ್ಕೊಂತಾನೆ ಹೋಗ್ತಿದ್ದಾರೆ. ಪ್ರತಿ ತಿಂಗಳ ಒಂದು ಲಕ್ಷ ರೂಪಾಯಿ ಅವರ ಸಂಬಳವನ್ನ ತಗೊಳ್ತಿದ್ದಾರೆ. ಆದ್ರೆ ನಮಗೆ ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಕೂಡ ಇವತ್ತು ಸಿಗ್ತಾ ಇಲ್ಲ. ಟ್ರೇಡ್ ಯೂನಿಯನ್ ಸಂಘಟನೆ ಪ್ರತಿಯೊಬ್ಬ ಕಾರ್ಮಿಕರಿಗೆ ಕನಿಷ್ಠ ಹನ್ನೊಂದು ನೂರು ರೂಪಾಯಿ ಕೂಲಿ ಬೇಕಂತ ನಮ್ ಡಿಮ್ಯಾಂಡ್ ಇದೆ. ಹನ್ನೊಂದು ನೂರು ರೂಪಾಯಿ ಕೂಲಿ ಪ್ರತಿಯೊಬ್ಬರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಂದ್ರೆ ನಮ್ ಡಿಮ್ಯಾಂಡ್ ಇದೆ. ಇಲ್ಲಿ ಮಹಿಳಾ ಪುರುಷರು ಅಂತಂದೇಳಿ ಭೇದ ಇರಬಾರ್ದು, ಎಲ್ಲರಿಗೂ ಒಂದೇ ಕೂಲಿ ಕೊಡ್ಬೇಕಂತಂದೇಳಿ ನಮ್ಮ ಟ್ರೇಡ್ ಯೂನಿಯನ್ ಸಂಘಟನೆ ಹೇಳ್ತಕ್ಕಂಥದ್ದು. ಮಹಿಳೆಯರಿಗೆ ಕಡಿಮೆ, ಪುರುಷರಿಗೆ ಜಾಸ್ತಿ, ಇದು ಯಾಕೆ ಅನ್ಯಾಯ? ಕೂಲಿಯಲ್ಲಿ ತಾರತಮ್ಯ ಕೂಡ ಬೇಡ ಅಂತಂದೇಳಿ ಹೋರಾಟ ಮಾಡ್ತಕ್ಕಂಥದ್ದು ಸಿ I T ಸಂಘಟನೆ. ಆದ್ರೆ.